ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಂದೇನು ವೀಡಿಯೋ ನೋಟಿಫಿಕೇಷನ್ ಇದ್ದರೆ ನಿಮಗೆ ಬರುತ್ತೆ, ಯಾವುದು ವೀಡಿಯೋ ಕೂಡ ಮಿಸ್ ಆಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದು ಏನಂತ ಹೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 12ನೇ ಕಂತ ಹಣ ಯಾಕೆ ಇನ್ನೂ ಬಿಡುಗಡೆ ಆಗ್ತಾ ಇಲ್ಲ, ಏನಾಯಿತು, ಇನ್ನು ಬರುತ್ತಾ ಬರಲ್ವಾ, ಹೇಗೆ ಅಂತ ಇದ್ರ ಬಗ್ಗೆ ನಾನು ನಿಮಗೆ ಸ್ಪಷ್ಟನೆ ಕೊಡ್ತೀನಿ, ಓಕೆನಾ? ಮತ್ತು ಇನ್ನೊಂದು ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಎಷ್ಟೋ ಉದ್ಯೋಗಾಂಕ್ಷಿಗಳು ಉದ್ಯೋಗ ಇಲ್ದಲೇ ಪರದಾಡ್ತಿರ್ತಾರೆ. ಡಿಗ್ರಿ ಮುಗಿಸ್ಕೊಂಡು, ಡಬಲ್ ಡಿಗ್ರಿ ಮುಗಿಸ್ಕೊಂಡು ಕೆಲಸಕ್ಕೆ ಅಂತ ತುಂಬ ಅಲಿತಿರ್ತಾರೆ. ಅಂಥವ್ರಿಗೆ ಇದೊಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಇದು ಏನಂತ ಹೇಳಿದ್ರೆ ಕೆನರಾ ಬ್ಯಾಂಕಲ್ಲಿ ಅಪ್ರೆಂಟಿಶಿಪ್ ಜಾಬ್. ಇದು ಅಪ್ರೆಂಟಿಶಿಪ್ ಅಂತ ಹೇಳಿದ್ರೆ ಇದು ಟೆಂಪರರಿ ಇರುತ್ತೆ ಅಷ್ಟೇ, ಇದು ಪರ್ಮನೆಂಟ್ ಜಾಬ್ ಇರೋದಿಲ್ಲ. ಆದರೆ ಏನಂತ ಹೇಳಿದ್ರೆ ಇದು 1 ಇಯರ್ ಮಾತ್ರ ಈ ಜಾಬ್ ಇರುತ್ತೆ. ಅದರಿಂದ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಈ ಜಾಬ್ ಬಗ್ಗೆ ನಾನು ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನೆಲ್ಲ ವಿದ್ಯಾರ್ಹತೆ ಬೇಕು ಅಂತ ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ವೀಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋ ಫುಲ್ ವಾಚ್ ಮಾಡಿ, ಯಾರು ಸ್ಕಿಪ್ ಮಾಡಬೇಡಿ, ಅಲ್ಲಲ್ಲೇ ಸ್ಕಿಪ್ ಮಾಡ್ಕೊಂಡು ನೋಡಬೇಡಿ ವೀಡಿಯೋನ. ಹಾಗಿದ್ರೆ ನಿಮಗೆ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಗೊತ್ತಾಗೋದಿಲ್ಲ, ಆದ್ದರಿಂದ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಆ ಜಾಬ್ ಬಗ್ಗೆ ನಿಮಗೆ ಡೀಟೇಲ್ಸ್ ತಿಳ್ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ನೆಕ್ಸ್ಟ್ ಇದಾದಮೇಲೆ ತಿಳಿಸ್ಕೊಡ್ತೀನಿ, ಓಕೆನಾ? ಕೆನರಾ ಬ್ಯಾಂಕ್ ಅಪ್ರೆಂಟಿಶಿಪ್ ಇದುಗೆ ಏನೆಲ್ಲ ಅರ್ಹತೆ ಬೇಕು, ಏನೆಲ್ಲ ಏನು ಕ್ವಾಲಿಫಿಕೇಷನ್ ಆಗಿರಬೇಕು, ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನಂತ ಹೇಳಿದ್ರೆ, ಅಪ್ರೆಂಟಿಶಿಪ್ ಕೆನರಾ ಬ್ಯಾಂಕ್ ಅಪ್ರೆಂಟಿಶಿಪ್ ಜಾಬ್ಗೆ ಏನಂದರೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಮೊದಲನೇದಾಗಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಮತ್ತು ಇದು ಏಜ್ ಬಂತ ಹೇಳಿದ್ರೆ ಎಬೌವ್ 20 ಏಜ್ ಆಗಿರಬೇಕು, ಬಿಲೋ 28 ಆಗಿರಬೇಕು. ಎಬೌವ್ 28 ಇದ್ದರೆ ತೊಗೊಳ್ಳೋದಿಲ್ಲ. ಎಬೌವ್ 20, ಬಿಲೋ 28 ಒಳಗಡೆ ಇರೋರಾದರೆ ಈ ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು ಕೆನರಾ ಬ್ಯಾಂಕ್ಗೆ. ಬಟ್ ಇದೇನಂತ ಹೇಳಿದ್ರೆ ನಿಮಗೆ ಲೈಫ್ ಲಾಂಗ್ ಜಾಬ್ ಇರೋದಿಲ್ಲ ಇದು. ಇದೇನಂದರೆ ಟೆಂಪರರಿ ಮಾತ್ರ ಇರುತ್ತೆ. ಅಪ್ರೆಂಟಿಶಿಪ್ ಅಂದರೆ ಅವರು ಎಷ್ಟು ಅಂದರೆ ಒಂದು ವರ್ಷ ಮಾತ್ರ ನಿಮಗೆ ಈ ಜಾಬ್ನ ಕೊಡ್ತಿರೋದು ಅಂತ ಹೇಳಿ ನಿಮಗೆ ಇದು ಲೈಫ್ ಲಾಂಗ್ ತೊಗೊತಾರೆ ಅಂತ ಏನಿಲ್ಲ. ಬಟ್ ಅದರಿಂದ ನಿಮಗೆ ಎಲ್ಪ್ ಆಗುತ್ತೆ. ಯಾಕೆಂದರೆ ಈಗ ನೀವು ಇವಾಗ ಈ ಜಾಬ್ಗೆ ಹೋದರೆ ಇದೇನಪ್ಪ ಒಂದು ವರ್ಷ ಮಾತ್ರ ಮಾಡಿಬಿಟ್ಟು ಮತ್ತೆ ಇನ್ನೆಲ್ಲಿ ಹೋಗಲಿ ನಾವು ಜಾಬ್ ಹುಡ್ಕೋಕೆ ಅಂತ ನೀವು ಕೇಳ್ಬೋದು. ಆದ್ದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಇಲ್ಲಿ ಹೋಗಿ ವರ್ಕ್ ಮಾಡೋದ್ರಿಂದ ನಿಮಗೊಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಈ ಜಾಬ್ ಇದು ಗೌರ್ಮೆಂಟ್ ಆಗಿರೋದ್ರಿಂದ ಕೆನರಾ ಬ್ಯಾಂಕು, ನೀವು ಅಲ್ಲಿ ಹೋಗಿ ವರ್ಕ್ ಮಾಡೋದ್ರಿಂದ ನಿಮಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಅಲ್ಲಿ ನೀವು ನಾನಾರು ವಿಷಯಗಳು, ಬ್ಯಾಂಕ್ ರಿಲೇಟೆಡ್ ವಿಷಯಗಳನ್ನ ತಿಳ್ಕೊಂಡಂಗೆ ಅನಿಸುತ್ತೆ. ನೀವು ಮುಂದೆ ಈ ಕೆಲಸ ಬಿಟ್ಟರು ಈ ಕೆಲಸ ಇದು ಬೇಸಿಸ್ ಇದು ಅಂದರೆ ಈಗ ಒನ್ ಟೆಂಪರರಿ ಅಂದರೆ ಒನ್ ಇಯರ್ ಮಾತ್ರ ನಿಮಗೆ ಜಾಬ್ ಇರುತ್ತೆ. ಈ ಜಾಬ್ ಮುಗಿದ ಮೇಲೆ ನೀವು ಬೇರೆ ಬ್ಯಾಂಕ್ ರಿಲೇಟೆಡ್ ಜಾಬ್ಗೆ ಹೋದಾಗ ನಿಮಗೆ ಎಕ್ಸ್ಪೀರಿಯನ್ಸ್ ಕೇಳೇ ಕೇಳ್ತಾರೆ. ಎಕ್ಸ್ಪೀರಿಯನ್ಸ್ ಕೇಳಿದಾಗ ನೀವು ಇಲ್ಲಿ ವರ್ಕ್ ಮಾಡಿದರೆ ನಿಮಗೆ ಮುಂದೆ ಅದು ಹೆಲ್ಪ್ ಆಗುತ್ತಲ್ವಾ? ಆಗ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ನಿಮಗೆ ಅಲ್ಲಿನ ಸ್ಯಾಲ್ರಿನೂ ಸಹ ಜಾಸ್ತಿ ಆಗುತ್ತೆ ಬೇರೆ ಬ್ಯಾಂಕಲ್ಲಿ ವರ್ಕ್ ಮಾಡಿದಾಗ. ಅದರಿಂದ ಬೇರೆ ಕಂಪನಿ, ಪ್ರೈವೇಟ್ ಕಂಪನಿಗಳಲ್ಲಾದರೂ ಆಗ್ಬೋದು, ಅಲ್ಲಿ ಅಕೌಂಟೆಂಟಾಗಿ ನೀವು ಹೋಗ್ತೀರಾ ಅಂದಾಗ ಅಲ್ಲಿ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ. ಎಕ್ಸ್ಪೀರಿಯನ್ಸ್ ಇದ್ರೇ ನಿಮಗೆ ಇನ್ನೂ ನಮಗೆ ಪೇಮೆಂಟ್ನ ಸ್ಯಾಲ್ರಿ ಹೈಕ್ ಮಾಡೋದಲ್ವಾ, ಅಂದರೆ ಇನ್ನೂ ಜಾಸ್ತಿ ಕೊಡೋದಲ್ವ, ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೂ ನಮ್ಗೆ ತೊಗೊತಾರೆ. ಆದ್ದರಿಂದ ಹೇಳ್ತಿದ್ದೀನಿ, ಇದೊಂದು ರೀತಿ ನಿಮಗೊಂದು ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಯಾರೂ ಅಯ್ಯೋ ಒನ್ ಇಯರ್ ಅಲ್ವಾ, ಏನು ಈ ಜಾಬ್ನ ವರ್ಕ್ ಮಾಡೋದು, ಬೇಡಪ್ಪ ಅಂತ ಅಂದ್ಕೊಬೇಡಿ. ಇದು ಒಂದು ನಿಮಗೆ ಎಕ್ಸ್ಪೀರಿಯನ್ಸ್ಗೋಸ್ಕರ ಅಂತಲೇ ಹೋಗಿ. ಇದರಲ್ಲಿ ಏನಂತ ಹೇಳಿದರೆ, ತಿಂಗಳಿಗೆ ₹15,000 ಸಂಬಳ ಕೊಡ್ತಾರೆ ಇದರಲ್ಲಿ. ಅಂದರೆ ಒನ್ ಇಯರ್ ಮಾತ್ರ ಇರುತ್ತೆ. ಅಲ್ಲೇನಾದರೂ ನಿಮಗೆ ಪೆಂಡಿಂಗ್ ಏನಾದರೂ ಕೆಲಸ ಇತ್ತು ಮತ್ತು ನಿಮ್ಮದು ಇನ್ನೂ ಏನೋ ವರ್ಕು ಏನಂತ ಹೇಳಿದರೆ, ಈ ಅಪ್ರೆಂಟಿಶಿಪ್ ಏನಕ್ಕೆ ಮಾಡೋದು ಅಂತ ಹೇಳಿದ್ರೆ ಕೆನರಾ ಬ್ಯಾಂಕವರು ಅಂದರೆ ವರ್ಕ್ ಲೋಡ್ ಜಾಸ್ತಿ ಆಗಿಬಿಟ್ಟಿರುತ್ತೆ ಒಂದೊಂದ್ಸಲಿ ಒನ್ ಇಯರಲ್ಲಿ. ಇವಾಗ ಕೆಲಸದ ಸ್ಟಾಫ್ಸ್ ಕಡಿಮೆ ಇರ್ತಾರೆ, ವರ್ಕ್ ಲೋಡ್ ಆಗಿರುತ್ತೆ. ಆವಾಗ ಅಲ್ಲಿ ವರ್ಕರ್ಸ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ ಅಲ್ಲಿ ಇದಕ್ಕೋಸ್ಕರ ವರ್ಕ್ ಲೋಡ್ ಕಡಿಮೆ ಮಾಡೋಕ್ಕೋಸ್ಕರ ಅಂತ ಈ ಟೆಂಪರರಿಯಾಗಿ ಈ ಕೆಲಸಗಳ ಈ ಥರ ಟೆಂಪರರಿಯಾಗಿ ಅಪ್ರೆಂಟಿಶಿಪ್ ವರ್ಕರ್ಸ್ನ ತೊಗೊತಾರೆ. ಅದು ಏನಂತ ಹೇಳಿದರೆ, all over India, all over ಕರ್ನಾಟಕದಲ್ಲಿ ಏನೇ ನೀವು ವರ್ಕ್ ಮಾಡಿದ್ರು, ಬಟ್ ನೀವು ಏನಂತ ಹೇಳಿದ್ರೆ, ನೀವು ಇದಕ್ಕೆ ಅಪ್ಲೈ ಮಾಡಿ ನೀವು ಸೆಲೆಕ್ಟ್ ಆದರೂ ಕೂಡ ನಿಮ್ಗೆ ಎಲ್ಲಿ ನಿಯರ್ ಇರುತ್ತೆ ಕೆನರಾ ಬ್ಯಾಂಕು, ಅಲ್ಲಿ ನಿಮಗೆ ಕೆಲಸಕ್ಕೆ ತೊಗೊತಾರೆ. ಆ ಥರ ಏನು ಭಯ ಪಡಬೇಕಾಗಿಲ್ಲ, ನಾವು ಎಲ್ಲೋ ಹಾಕ್ತಾರೋ ಅಲ್ಲಿಗೆ ಹೋಗಬೇಕು ಅನ್ನೋದು ಏನೂ ಇರೋದಿಲ್ಲ. ಇದೇನಂದರೆ ಒನ್ ಇಯರ್ ಮಾತ್ರ ಅಲ್ವಾ, ನಿಮ್ಮ ನಿಯರ್ ಎಲ್ಲಿ ಕೆನರಾ ಬ್ಯಾಂಕ್ ಇರುತ್ತೆ ಅಲ್ಲಿ ಹೋಗಿ ನೀವು ವರ್ಕ್ ಮಾಡ್ಬೋದು. ಆದ್ದರಿಂದ ಯಾರು ಕೂಡ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಗ್ರ್ಯಾಜುಯೇಟ್ ಆಗಿರೋರು, ಬಿಲೋ 28 ಇರೋರು ಇದನ್ನು ನೀವು ನಿಮ್ಗೊಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಎಷ್ಟೋ ಪಾಪ ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಮನೇಲಿ ಕೂತಿರೋರು ಇದ್ದೀರಾ, ಅಂಥವ್ರಿಗೆ ಇದು ಎಕ್ಸ್ಪೀರಿಯನ್ಸ್ಗೋಸ್ಕರ ನೀವು ಇಲ್ಲಿ ಇದಕ್ಕೆ ಹೋಗ್ಬೋದು ಅಂತಲೇ ನಾನು ಕೇಳ್ಕೊತೀನಿ. ಆದ್ದರಿಂದ ಇದು ವಿದ್ಯಾರ್ಹತೆ ಏನು ಬಂದರೆ ಡಿಗ್ರಿ ಅಂತ ಹೇಳಿದರೆ ನೀವು ಈ ಬರೀ ಡಿಗ್ರಿ ಅಂದರೆ ಬರೀ BA ಆಗಿರ್ಬೋದಾ, ಬರೀ BSc ಆಗಿರ್ಬೋದಾ ಅಂತ ತಿಳ್ಕೊಬೇಡಿ. ಡಿಗ್ರಿ ಅಂತ ಹೇಳಿದರೆ BA, BSc, BCom, BCA, BBM ಎಲ್ಲ ಯಾವುದೇ ಆದ್ರೂ ಇದಕ್ಕೆ ತೊಗೊತಾರೆ. ಗ್ರ್ಯಾಜುಯೇಟ್ ಆಗಿರಬೇಕಲ್ವ, ಗ್ರ್ಯಾಜುಯೇಟ್ ಆಗಿದ್ದರೆ ಇದಕ್ಕೆ ನೀವು ಅರ್ಹರಾಗಿರ್ತೀರ. ಬಟ್ ಏಜ್ ಮಾತ್ರ ಬಿಲೋ 28 ಆಗಿರಬೇಕು. ಅದು ಇದಕ್ಕೆ ಮಂತ್ಲಿ 15,000 ಸ್ಯಾಲ್ರಿ ಸಿಗುತ್ತೆ ನಿಮಗೆ. ಆದ್ದರಿಂದ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಅದೇ ಲಾಸ್ಟ್ ಡೇಟ್ ಬಂದು ಸೆಪ್ಟೆಂಬರ್ 27ಗೇನೋ ಸ್ಟಾರ್ಟ್ ಆಗಿ 21, 27ಗೇನೋ ಸ್ಟಾರ್ಟ್ ಆಗಿದೆ. ಅಕ್ಟೋಬರ್ 4ಗೆ ಲಾಸ್ಟ್ ಡೇಟ್ ಇದೆ. ಯಾರು ಮಿಸ್ ಮಾಡ್ಕೊಳ್ಬೇಡಿ, ಆದಷ್ಟು ಬೇಗ ಹೋಗಿ. ಇದಕ್ಕೆ ನಿಮಗೆ ವೆಬ್ಸೈಟಲ್ಲಿ ww.canarabank.in ಅಂತ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಅಪ್ರೆಂಟಿಶಿಪ್ ಜಾಬ್ ಅಂತ ಇದೆ, ಅದಕ್ಕೆ ನೀವು ಹೋಗಿ ಅಪ್ಲೈ ಮಾಡಿದ್ರೆ ಅವರೇ ಸೆಲೆಕ್ಟ್ ಎಷ್ಟು ಅಂತ ಸೆಲೆಕ್ಟ್ ಮಾಡ್ತಾರೆ. ಆದ್ದರಿಂದ ಯಾರು ಇದನ್ನು ಮಿಸ್ ಮಾಡ್ಕೊಳ್ಬೇಡಿ ಅಂತ ಕೇಳ್ತಾ ಬೇಗ ಹೋಗಿ ಅಪ್ಲೈ ಮಾಡಿ ಅಂತ ಕೇಳ್ತೀನಿ. ಗ್ರ್ಯಾಜುಯೇಟ್ ಯಾರೆಲ್ಲ ಮುಗಿಸ್ಕೊಂಡಿದ್ದೀರಾ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟು ನಾನು ಹೇಳೋದಾದರೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ 12ನೇ ಕಂತು ಏನಕ್ಕೆ ಇನ್ನೂ ಬಿಟ್ಟಿಲ್ಲ, ಬಿಡ್ತೀನಿ ಅಂತ ಹೇಳ್ತಿದ್ದಾರೆ, ಬಿಡ್ತಾನೇ ಇಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಂತ ಹೇಳ್ತಾನೆ ಇದ್ದಾರೆ. ನಾನು ಬಿಡ್ತೀನಿ, ಆವಾಗ ಬಿಡ್ತೀನಿ, ಇವಾಗ ಬಿಡ್ತೀನಿ ಅಂತ, ಬಟ್ ಬರ್ತಾನೆ ಇಲ್ಲ. ಗಣೇಶ ಗೌರಿ ಗಣೇಶ ಹಬ್ಬಕ್ಕೂ ಬರ್ತೀನಿ ಬಿಡ್ತಾರೆ ಅಂದರು, ಅದಕ್ಕೂ ಬರಲಿಲ್ಲ. ಈಗ ಏನಂತ ಹೇಳಿದರೆ ದಸರಾಗೆ ಬಿಡ್ತಾರೇನೋ ಅಂತ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಎಷ್ಟು ಬಡ ಹೆಣ್ಮಕ್ಳಿಗೂ ಅದು ಎಲ್ಪ್ ಆಗುತ್ತೆ ಬಿಟ್ಟರೆ, ಇಲ್ಲಾಂದರೆ ಇದು ಇದಕ್ಕೋಸ್ಕರನೇ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಆ 2000 ರೂಪಾಯಿಂದ ಎಷ್ಟೋ ಮಂದಿಗೆ ಅದು ದೊಡ್ಡ ಅಮೌಂಟ್ ಅಂತಲೇ ಫೀಲ್ ಆಗುತ್ತಲ್ಲ, ಒಂದು ಏನೋ ಒಂದು ಇದಕ್ಕೆ ಆಗುತ್ತೆ, ಒಂದು ಬಟ್ಟೆ ತೊಗೊಳಕ್ಕೆ ಅನ್ಕೊಂತ ನೀವೆಲ್ಲ ಅಂದ್ಕೊಂಡಿರ್ತೀರ. ಆದ್ದರಿಂದ ಇದಕ್ಕೆ ಇವತ್ತು ನಾನು ಈ ವಿಡಿಯೋದಲ್ಲಿ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ, ಅಕ್ಟೋಬರ್ ಈ 12ನೇ ಕಂತು ಅಮೌಂಟ್ ಏನಿದೆ ಅಂದರೆ ಜುಲೈ ಮಂತಲ್ಲಿ ಬರಬೇಕಾಗಿರೋದು, ಆ ಕಂತಿನ ಹಣ 2000 ರೂಪಾಯಿ ಇವಾಗ ಅಕ್ಟೋಬರ್ ಈ ವೀಕಲ್ಲಿ ಬಿಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅವರು ಹೇಳ್ತಾನೆ ಇದ್ದಾರೆ. ಅವ್ರು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಹಣಕಾಸಿನ ಇದರಲ್ಲಿ ಅವರೇ ಅಲ್ಲ ಹಣ ಬಿಡದೇ ಇದ್ದಾಗ ನಾವು ಹೇಗೆ ಹಣ ಕೊಡೋಕ್ಕಾಗುತ್ತೆ ಅಂತ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಖಂಡಿತ ಅವ್ರು ಯಾವ ಯೋಜನೆಗಳನ್ನು ಮಿಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಗ್ಯಾರಂಟಿ ಯೋಜನೆಯಲ್ಲಿ ಈ ಥರ ಗೃಹಲಕ್ಷ್ಮಿ ಯೋಜನೆನ ಅವ್ರು ಮಿಸ್ ಮಾಡೋದಿಲ್ಲ, ಬಟ್ ಲೇಟ್ ಆಗ್ಬೋದು. ಬಟ್ ನಾನು ಇವಾಗ ಜುಲೈದು 12ನೇ ಕಂತು ಹಣ ಈಗ ಅಕ್ಟೋಬರಲ್ಲಿ ಬಿಡ್ತೀವಿ, ಇನ್ನು 13ನೇ ಕಂತು ಹಣ ಇದು ಕಂಪ್ಲೀಟ್ ಆದಮೇಲೆ ನಾವು ಬಿಡ್ತೀವಿ ಅಂತ ಅವರು ಹೇಳಿದ್ದಾರೆ. ಹಾಗೆ ಇನ್ನೊಂದು ನೀವೇ ಇನ್ನೊಂದು ಕೇಳೋದಾದರೆ, ಸಿದ್ದರಾಮಯ್ಯನವರು ಇವಾಗ ಈಗ ಆಪೋಸಿಟ್ ಅಂದರೆ ಇದ್ರವರು ಪ್ರೆಸ್ ಮೀಟವರೇ ಆಗಲಿ ಯಾರೇ ಆಗಲಿ ಕೇಳ್ತಿರೋದು ಏನಂತ ಹೇಳಿದ್ರೆ, ಬೇರೆ ಪಕ್ಷಗಳು ಇವ್ರನ್ನ ಅಂದರೆ ಇದು ಮಾಡಬೇಕು, ನೀವು ರಾಜೀನಾಮೆ ಕೊಡಬೇಕು ಅಂತ ಎಲ್ಲೋ ಅಂದರೆ ಹೇಳ್ತಿದ್ದಾರಲ್ವ, ಅದರಿಂದ ಹಂಗೆ ಕೊಡ್ತಿದ್ರೆ ಇವ್ರು ಹೆಂಗೆ ನಮಗೆ ಗ್ಯಾರಂಟಿ ಯೋಜನೆಗಳ ಕೊಡ್ತಾರೆ ಅಂತ ನಿಮಗೆ ಡೌಟ್ ಬರ್ಬೋದು. ಬಟ್ ಸಿದ್ದರಾಮಯ್ಯನವರು, CM ಸಿದ್ದರಾಮಯ್ಯನವರು ಹೇಳಿರೋದು ಏನಂದರೆ, ನಾವು ಇರಲಿ ಬಿಡಲಿ, ಈಗ 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಿರ್ತೀವಿ, ಕೊಡ್ತಾನೆ ಇರ್ತೀವಿ, ಮುಂದೆ ಬರೋರು ಇದು ಕೊಟ್ಟೇ ಕೊಡ್ತಾರೆ. ನಾನು ಚೇಂಜ್ ಆಗ್ತೀನಿ ಅಂತ ಹೇಳಲ್ಲ. ಅವ್ರು ಯಾವುದೋ ಮುಡ ಹಗರಣದಲ್ಲಿ ಇದು ಏನೋ ಪ್ರಾಬ್ಲಮ್ಸ್ ಇಳ್ಕೊಂಡಿದಾರಲ್ವ, ಆದ್ದರಿಂದ ಅವ್ರು ಏನೇ ಇದಾಗಿದ್ರೂ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನು ಭಯಪಡುವ ಅವಶ್ಯಕತೆ ಇಲ್ಲ. ಹೀಗೆ ನೋಡೋಣ, ಈ ವೀಕಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಬರುತ್ತೆ ಅಂತ ನೋಡೋದಕ್ಕೆ ವೆಯ್ಟ್ ಮಾಡೋಣ. ಬಂದರೆ ಎಲ್ಲರಿಗೂ ಯೂಸ್ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಆದ್ದರಿಂದ ನೀವೆಲ್ಲ ವೆಯ್ಟ್ ಮಾಡ್ತಾಯಿರಿ ಗೃಹಲಕ್ಷ್ಮಿ ಯೋಜನೆ, ನೋಡೋಣ ಏನಾಗುತ್ತೆ ಕೊನೆಗೆ. ಇಲ್ಲ ಮುಂದಕ್ಕೆ ಹಾಕ್ತಾರಾ, ಈಗ ಈ ವೀಕಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಹಾಕ್ತಾರಾ, ಇಲ್ಲ ಈ ವೀಕಲ್ಲೇ ಬಿಡುಗಡೆ ಮಾಡ್ತಾರಾ, ನೋಡೋಣ, ಕಾದು ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಮುಂದೆ ಯಾವುದೇ ಇದೇ ವಿಡಿಯೋ ಯಾವುದಾದ್ರೂ ನೋಟಿಫಿಕೇಷನ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಪ್ಲೀಸ್ ನನ್ನ ವೀಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you for watching, bye.